ಗುರುಗಳೇ ನಮಸ್ತೆ. ನಿಮ್ಮ ಮೈ ಮೇಲೆ ಟ್ಯಾಟೂ ತುಂಬ ತುಂಬ ಜನ ಕೇಳ್ತಾರೆ ನಿಮ್ಮ ಟ್ಯಾಟೂಸ್ ನೋಡಿ, ಏನಾದರೂ ಸಿಗ್ನಿಫಿಕೆನ್ಸು? ಸುಮ್ಮನೆ ಹಾಕೊಂಡಿರೋದಾ ಅಥವಾ ಅದರಿಂದ ಏನಾದರೂ ರೀಸನ್ ಇದೆಯಾ?
ರೀಸನ್ಸ್ ಏನಿಲ್ಲ, ಬೈಸ್ಕೊಂಡಿದ್ದೆ ದೊಡ್ಡ ರೀಸನ್ಸು. ನೋಡಿದವರೆಲ್ಲ ಬೈತಿದ್ರು, ಮತ್ತು ಮನೆಯವರೆಲ್ಲ ಬೈತಾಯಿದ್ರು, ಏನು ಹಾಕಿ ಟ್ಯಾಟು ಹಾಕ್ಸ್ಕೊತಿದ್ಯಾ ಅಂತ. ಬಟ್ ಟ್ಯಾಟು ಹಾಕ್ಸ್ಕೊಂಡಿರೋದು ಅರ್ಥ ಸಂಬಂಧ ಇಲ್ದಿರೋದು ಯಾವುದೂ ಹಾಕ್ಸ್ಕೊಂಡಿಲ್ಲ. ಇದೆಲ್ಲ ಪ್ರತಿಯೊಂದಕ್ಕೂ ಅರ್ಥ ಇದೆ. ಪಂಚಾಯತನ ಅಂತ ಏನು ಪೂಜೆ ಹೇಳ್ತೀವಿ, ಸೊ ರಾಮನೂ ಇದ್ದಾನೆ, ವಿಷ್ಣು ಹರಿ ಇದ್ದಾನೆ, ಲಿಂಗಭೈರವಿ ದೇವಿ, ಶಿವ ಇದ್ದಾನೆ, ಜ್ಯೋತಿರ್ಲಿಂಗ, ಹನುಮಾನ್ಜಿ ಮಹಾರಾಜ್, ಅಲಕ್ ನಿರಂಜನ್, ಇಲ್ಲಿ ಶ್ರೀಚಕ್ರೇಶ್ವರಿ, ಮತ್ತು ದತ್ತಾತ್ರೇಯ, ಬುದ್ಧ. ಸೊ ಎಲ್ಲ ಯಾವುದು ಬೆಳಕು ಮುಕ್ತಿ ಕೊಡುತ್ತೋ ಅದನ್ನೆಲ್ಲ ದೇಹದ ಮೇಲೆ ಹಾಕ್ಕೊಂಡಿರೋದು ಗೊತ್ತು ನನಗೆ. ದೇವನ್ನ ದೇಹನ ಒಂದು ಸುಡ್ತಾರೆ ಅಂತ ಹೇಳಿ. ಬಟ್ ದೇಹದ ಮೇಲೆ ಇದಕ್ಕೆ ಮಸಲ್ ಮೆಮೊರಿ ಅಂತ ಇರುತ್ತೆ. Body has its own memory. So ಹೀಗಾಗಿ ಊಟ ನಾವು ಹಿಂಗೆ ಹೋಗೋದಿಲ್ಲ, ಪ್ರತಿ ಸಾರಿ ಹೀಗೆ ಹೋಗುತ್ತೆ, ಆಯಿತಾ. ಕಣ್ಣಿಗೆ ಕೈ ಕೈ ಇಲ್ಲೇ ಹೋಗುತ್ತೆ, ಇಲ್ಲೆಲ್ಲೂ ಹೋಗೋದಿಲ್ಲ. So body has its own intelligence in memory. ಆ ಇಂಟೆಲಿಜೆನ್ಸ್ ಇನ್ ಮೆಮೊರಿಗೆ we have programmed these tattoos. But ಶುರು ಆಗಿದ್ದು ಹೆಂಗೆ ಅಂತಂದರೆ, ನನಗೆ ಇಂಜೆಕ್ಷನ್ ಚುಚ್ಚುತ್ತಾರೆ ಅನ್ನೋ ಭಯಕ್ಕೆ ಜ್ವರ ಬಂದರೂ ಕೆಮ್ಮು ಬಂದರೂ ನಾನು ಡಾಕ್ಟರ್ ಕಡೆ ಹೋಗ್ತಾ ಇರಲಿಲ್ಲ. ಅಷ್ಟು ಭಯ ಬೀ ಬೀಳ್ತಾ ಇದ್ದ ಮನುಷ್ಯ ನಾನು. ಒಂದು ದಿವಸ ಏನಾಯಿತು, ಸಪ್ತ ಋಷಿಗಳ ಮಾರ್ಗಕ್ಕೆ ಬಂದಮೇಲೆ, ಅಮರ ಅವ್ರ ಸಂಪರ್ಕಕ್ಕೆ ಬಂದಮೇಲೆ, ಸಂಜೀವಿನಿ ಭಸ್ತ್ರಿಕಾ ಮಾಡ್ತಾ ಟ್ರಾನ್ಸ್ ಪ್ರಾಕ್ಟೀಸ್ ಮಾಡೋ ಟೈಮಲ್ಲಿ ಒಂದು ನೈಟು ನಾನು ಕನಸಲ್ಲಿ, ಅಂದರೆ ಕನಸಲ್ಲಿ ಎಚ್ಚರ ಆಗೋದು ಹೇಗೆ ಅನ್ನೋ ಟೆಕ್ನಿಕ್ ಇರುತ್ತೆ, ಅದನ್ನು ನಾವು ಮಾಡ್ತೀವಿ. ಕನಸಲ್ಲಿ ಭಾಳಷ್ಟು ಲೇಯರ್ಸ್ ಇದೆ, ಅದರ ಮೇಲೆ ವರ್ಕ್ ಮಾಡ್ತಾ ಇರ್ತೀವಿ. ಅಂಥ ಒಂದು ಟೈಮಲ್ಲಿ ನನ್ನ ನನ್ನ ನಾನು ಮುಂಚೆ ಸಿನಿಮಾದಲ್ಲಿ ಕೆಲಸ ಮಾಡ್ತಾಯಿದ್ದೆ. ಒಬ್ಬ ದೊಡ್ಡ ನಿರ್ದೇಶಕರ ಕಡೆಗೆ ಒಂದು ಹತ್ತು ವರ್ಷ ಕೆಲಸ ಮಾಡಿದ್ದೀನಿ ನಾನು. ಆ ಒಂದು ಸಂದರ್ಭದಲ್ಲಿ, ಅಂದರೆ ಸಿನಿಮಾ ಮುಗಿದು ಒಂದು ಎರಡು ವರ್ಷ ಆದ ಮೇಲಿನ ಅಧ್ಯಾತ್ಮ ಜಾತ್ರೆಯಲ್ಲಿ ಏನಾಯಿತು, ಒಂದು ಸಾಯಂಕಾಲ ಟ್ವೈಲೈಟ್ ಝೋನ್ ಲೈಟ್ ಇತ್ತು. ನನಗೊಬ್ಬ ಸಿನಿಮಾದಲ್ಲಿ ಒಬ್ಬ ಫ್ರೆಂಡ್ ಇದ್ದಾನೆ, ಅಂದರೆ ಆ ಟೈಮಲ್ಲಿ ಒಬ್ಬ ಫ್ರೆಂಡ್, ಅವನ್ನ ಒಂದು ಸಿನಿಮಾಗೆ ಇಂಟ್ರಡ್ಯೂಸ್ ಮಾಡಿದ್ದೆ ನಾನು. ಅವನು ಈಗ ಒಬ್ಬ ಸ್ಟಾರ್ ಆಗಿದ್ದಾನೆ, ಒಳ್ಳೆ ಸ್ಟಾರು ಆಗಿದ್ದಾನೆ, ಡೈರೆಕ್ಟ್ರು ಆಗಿದ್ದಾನೆ. ಅವನು ಆವಾಗ ಆಗಿರಲಿಲ್ಲ, ಅಂದರೆ ಆವಾಗ ಆಗ್ತಾ ಇದ್ದ ಸ್ಟೇಜ್ ಅದು. ಅವನು ಬಂದ, ಬಂದುಬಿಟ್ಟು ಶೇಕ್ ಹ್ಯಾಂಡ್ ಮಾಡ್ದ. ಶೇಕ್ ಹ್ಯಾಂಡ್ ಮಾಡಿದಾಗ ಅವನ ಕೈ ನೋಡಿದೆ, ಅಲ್ಲೊಂದು ಒಂದು ಟ್ಯಾಟು ಇತ್ತು, ಸ್ನೇಕ್ ಟ್ಯಾಟು. ಆ ಸ್ನೇಕ್ ಟ್ಯಾಟು ಅನಿಮೇಟ್ ಆಗೋಕ್ಕೆ ಶುರು ಆಯಿತು. ಅನಿಮೇಟ್ ಆಗ್ತಾ ಅದು ರ್ಯಾಟಲ್ ಸ್ನೇಕ್ ಇತ್ತು ಅನಿಸುತ್ತೆ, ಅದು ಸೌಂಡೆಲ್ಲ ಮಾಡ್ತಾಯಿತ್ತು. ನಂಗೆ ಅರ್ಥ ಆಗಲಿಲ್ಲ ಆ ಸೈನು. ಆಮೇಲೆ ಬಾ ಬಾ ಬಾ, ನಿನಗೂ ಪ್ರೊಡ್ಯೂಸರ್ ಸಿಗ್ತಾರೆ, ನಿನಗೂ ಸಿನಿಮಾ ಮಾಡ್ತಾರೆ ಬಾ ಅಂತ ಹೇಳಿ ಕರ್ಕೊಂಡೋಗಿ ಒಂದಿಷ್ಟು ಜನರನ್ನ ಹತ್ರ ಬಿಟ್ಬಿಟ್ಟು ಅವನು ಎಸ್ಕೇಪ್ ಆಗಿಬಿಡ್ತಾನೆ. ಎಸ್ಕೇಪ್ ಆದ್ಮೇಲೆ ಆ ಜನ ನನ್ನನ್ನು ಲಾಕ್ ಮಾಡ್ಕೊಂಡ್ಬಿಡ್ತಾರೆ. ಲಾಕ್ ಮಾಡಿಕೊಂಡು ನನ್ನನ್ನು ಹಿಡಿದ್ಬಿಟ್ಟು ಒಂದು ಕತ್ಲು ರೂಮಿಗೆ ಬಲವಂತವಾಗಿ ತಳ್ತಾರೆ. ನಾನು ಬೆಳಕು ಬರಬೇಕು ಅಂತ ಹೇಳಿ ಅಲ್ಲಿ ಭಸ್ತ್ರಿಕ ಮಾಡೋಕ್ಕೆ ನೋಡ್ತೀನಿ, ನನ್ನ ಮೂಗು ಚಪ್ಪಟ್ಟೆ ಆಗಿಬಿಟ್ಟಿದೆ.
ಆ ಚಪ್ಪಟೆ ಒದ್ದಾಡ್ತಾ ಇದ್ದೀನಿ, ಉಸಿರಾಡೋಕ್ಕಾಗ್ತಾ ಇಲ್ಲ, ಭಸ್ತ್ರಿಕಾ ಮಾಡೋಕ್ಕಾಗ್ತಾ ಇಲ್ಲ, ಕೂಗಕ್ಕೆ ಹೋಗ್ತೀನಿ, ಬಾಯಿ ಕೂಡ ಲಾಕ್ ಆಗಿಬಿಟ್ಟಿದೆ. ಯಾಕಂದರೆ ಆಗ್ತಾನೆ ನಾನು ಈ ಋಷಿಗಳ ವಿದ್ಯೆ ಮತ್ತು ಮಾಯೆ ಹೇಗೆ ಕೆಲಸ ಮಾಡುತ್ತೆ ಅಂತ ವರ್ಕ್ ಮಾಡ್ತಾಯಿದ್ದೆ. ಸೊ ಆ ಟೈಮಲ್ಲಿ ನಾನು ಎರಡೂ ಕೈಯನ್ನು ಕಟ್ಬಿಟ್ಟು ಮಳೆಗಳಿಂದ ಕೂಡಿರೋ ಬಾರ್ಕೋಲ್ ತಗೊಂಡು ಹೊಡೆಯೋದಕ್ಕೆ ಒಂದು ಹೆಂಗಸು ಬರ್ತಾಳೆ, ವಿಕೃತವಾಗಿ ಕಾಣಿಸೋ ಒಂದು ಹೆಂಗಸು, ಕಿರಿಚಾಡ್ಕೊಂಡು ಹೊಡಿತಾಳೆ. ಹೊಡೆದಾಗ ಪೇನ್ ಆಗತ್ತೆ. ಆ ಪೇನಿಗೆ ನಾನು ಕಿರಿಚತ್ಕೊಳ್ತೀನಿ, ಅಹಂ ಬ್ರಹ್ಮಾಸ್ಮಿ ಅಂತ, I am the god, I am awareness ಅಂತ ಹೇಳಿ. ಆ ಕಿರಿಚ್ಕೊಂಡು ಆ ಅವೇರ್ನೆಸ್ ನಂಗೆ ಅಲ್ಲಿ ಬರ್ತಿದ್ದಂಗೆ ಆ ಲೋಕದಿಂದ ನಾನು ತಪ್ಪಿಸ್ಕೊಂಡು ಬರ್ತೇನೆ. ಹೀಗೆ ಪ್ರತಿ ಸಾರಿ ಅಲ್ಲಿ ಸಿಕ್ಕಾಕೊಂಡಾಗ ಮಹರ್ಷಿ ಅಮರವ್ರು ಬಂದು ನಾನು ಕಾಪಾಡಿದ್ದಿದೆ. But this is an episode. ಅದಾದ ಮೇಲೆ ಬೆಳಗ್ಗೆ ಬೆವರ್ಕೊಂಡು ಹೇಳ್ತೀನಿ, ಸ್ನಾನ ಮಾಡಿ ಭಸ್ತ್ರಿಕಾ ಮತ್ತೆ ಮಾಡಿ, ಯಾಕೆ ಹಿಂಗಾಯಿತು, ಏನಾಯಿತು, ಏನು ಊಟ ಮಾಡಿದ್ದೆ, ಯಾಕೆ ಅಲ್ಲಿ ಹೋಗಿ ಸಿಕ್ಕಾಕೊಂಡೆ, ಯಾಕೆ ಅವ್ನು ನನಗೆ ಮೋಸ ಮಾಡ್ದ ಅಂತ ಹೇಳಿದಾಗ ನನಗೆ ಯಾಕೆ ಆ ಟ್ಯಾಟೂದು ಆ್ಯನಿಮೇಷನ್ ಗೊತ್ತಾಗಲಿಲ್ಲ ನನಗೆ ಅಂತ ಹೇಳಿ ನಾನು ಧ್ಯಾನಕ್ಕೆ ಕೂತ್ಕೊಂಡಾಗ ಋಷಿಗಳು ಸಂಪರ್ಕಕ್ಕೆ ಬಂದು ಆವಾಗ ಅವರು ಈ ಟ್ಯಾಟೂ ಅನ್ನೋದು ಸೀಕ್ರೆಟ್ನ ರಿವೀಲ್ ಮಾಡಿದ್ರು. ಏನಪ್ಪ ಅಂತಂದರೆ ನೋಡಿ, ಹಳೇ ಕಾಲದಲ್ಲಿ, ತುಂಬ ಹಳೇ ಕಾಲಕ್ಕೆ ನೀವು ಹೋದರೆ ಕಾಡಲ್ಲಿರೋರಿಗೆ ಒಂದು ಸ್ಪಿರಿಚುವಲ್ ಎಕ್ಸ್ಪೀರಿಯನ್ಸ್ ಆಗ್ತಾಯಿತ್ತು, ಅಂದರೆ occult ಎಕ್ಸ್ಪೀರಿಯನ್ಸ್ ಆಗ್ತಾಯಿತ್ತು, ಸೂಪರ್ ನ್ಯಾಚುರಲ್ ಎಕ್ಸ್ಪೀರಿಯನ್ಸ್ ಆಗ್ತಾಯಿತ್ತು. ಆ ಒಂದು ಬುಡಕಟ್ಟು ಸಮಯದಿಂದನೂ ಹಚ್ಚೆ ಅನ್ನೋದು ಅವತ್ತಿಂದನೂ ಇದೆ. ಅಂದರೆ ಹಚ್ಚೆ ಅನ್ನೋದು ಅವರು ತೋರಿಸ್ಕೊಳಕ್ಕೆ ಆಗ್ತಾ ಇರಲಿಲ್ಲ, ಅವರಿಗೆ ಆಗ್ತಾ ಇದ್ದ ಸೂಪರ್ ನ್ಯಾಚುರಲ್ ಎಕ್ಸ್ಪೀರಿಯನ್ಸಿಗೆ ಗುರುತಿಸ್ಕೊಳ್ಳೋದಕ್ಕೆ ಅವ್ರು ಹಚ್ಚೆ ಹಾಕಿಸ್ಕೊಳ್ತಾ ಇದ್ರು ಅನ್ನೋವಂಥ ಒಂದು ಸೈನ್ಸು ನನ್ನ ಗಮನಕ್ಕೆ ಬಂತು. ಋಷಿಗಳು ಹೇಳಿರೋ ವಿಷಯ ಸ್ಪಷ್ಟ ಆಯಿತು. ಆಮೇಲೆ ನಾನು ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಶುರು ಮಾಡಿದೆ. ಸೊ ಒಂದೊಂದೇ ಟ್ಯಾಟೂ ಹಾಕ್ಕೊಳ್ಳೋದು, ಒಂದು ಡೈಮೆನ್ಷನಿಗೆ ಹೋದಾಗ ಆ ಟ್ಯಾಟೂಗೆ ಪ್ರೋಗ್ರಾಮ್ ಮಾಡೋದು. ಸೊ ಫಾರ್ ಎಕ್ಸಾಂಪಲ್, ನಂದು ಈಗ ಖಾಲಿ ಮೈ, ಹಳೆ ಫೋಟೋಗಳಲ್ಲಿ ಖಾಲಿ ಮೈ ಇದೆ, ಈಗ ಮತ್ತೆ ಟ್ಯಾಟೂ ಆ್ಯಡ್ ಆಗಿದೆ. ನಾನು ಕನಸಲ್ಲಿ ಹೋದಾಗ ಹೆಂಗೆ ಎಚ್ಚರ ಆಗ್ತೀನಿ ಅಂದರೆ, ಕನಸಲ್ಲಿ ಹೇಳ್ತೀನಿ, ಎದ್ದಾಗ ನನ್ನ ಶರೀರ ನೋಡ್ತೀನಿ, ಆವಾಗ ನನಗೆ ಈ ಟ್ಯಾಟೂ ಕಾಣಿಸುತ್ತೆ, ಈ ಟ್ಯಾಟೂಗೆ ನಾನು ಮಾರ್ಕಿಂಗ್ ಮಾಡಿದ್ದೀನಿ, ಈ ಟ್ಯಾಟೂ ನೋಡಿದ್ರೆ ನಾನು ಕನಸಲ್ಲಿದ್ದೇನೆ ಅಂತ. ಸೊ ಕನಸಲ್ಲಿರೋದಕ್ಕೆ ಚೆಕ್ ಪಾಯಿಂಟ್ ಮಾಡ್ಕೊಳ್ತೇನೆ. ಹಾಗೆ ಅಲ್ಲಿಂದ ಬೇರೆ ಡೈಮೆನ್ಷನ್ಗಳಿಗೆ ಹೋಗ್ತೀವಿ ನಾವು. ಡೈಮೆನ್ಷನ್ಗೆ ಹೋದಾಗ ಒಂದೊಂದು ರೀತಿ, ಈಗ ಈ ಹನುಮಾನ್ಜಿ ಅಲ್ಲಿ ಆ್ಯಕ್ಟಿವೇಟ್ ಆಗಿಬಿಟ್ಟು ಸೂರ್ಯ ನಮಸ್ಕಾರ ಮಾಡ್ತಾರೆ, ನನಗೆ ಬೆಳಕು ಬರುತ್ತೆ. ಈ ಹನುಮಾನ್ಜಿ ರಾಮದೇವರ ಹನುಮಾನ್ಜಿ ಅಲ್ಲ, ನನ್ನದೇ ಪ್ರಾಣಮಯ ಕೋಶದ ಹನುಮಾನ್ಜಿ. ಸೊ ಅದೇ ರೀತಿ ನನ್ನ ಕಡೆ ಇಲ್ಲೊಂದು ಇದಕ್ಕೊಂದು ಮಂತ್ರನೂ ಬೇರೆ ನಮಗೆ ನಮ್ಮ ಸ್ವಾಮಿ ಶ್ರದ್ಧಾನಿಷ್ಠರು ಕೊಟ್ಟಿದ್ದಾರೆ. ಈ ಈ ಈ ಒಂದು ತ್ರಿಶೂಲ ನನ್ನ ಸಪೋರ್ಟಿಗೆ ನಿಲ್ಲುತ್ತೆ, ಅಥವಾ ಈ ನಂದು reiki ಮಾಸ್ಟರ್ ಸಿಂಬಲ್ಲು ನಾನು ಹಿಂಗೆ ಸ್ವೈಪ್ ಮಾಡ್ತಿದ್ದಂಗೆ ಆ್ಯಕ್ಟಿವೇಟ್ ಆಗುತ್ತೆ. ಸೊ ನನ್ನ ಡಾರ್ಕ್ ಎಂಟಿಟೀಸ್ ಕಡೆಯಿಂದ ತಪ್ಸ್ಕೊಂಬರೋದಕ್ಕೆ ನನಗೆ ಹೆಲ್ಪ್ ಆಗುತ್ತೆ. ಸೊ ಹಾಗೆ ಕೆಲ ಹೈಯರ್ ಡೈಮೆನ್ಷನ್ಗಳಿಗೆ ಹೋದಾಗ ನಾನು ಆಯಾ ದೇವತೆಗಳನ್ನು ಇನ್ವೋಕ್ ಮಾಡೋದಕ್ಕೆ ಅಲ್ಲಿ ಪರ್ಟಿಕ್ಯುಲರಾಗಿ ಅನಿಮೇಟ್ ಆಗುತ್ತೆ. ನನ್ನ ಶರೀರದಿಂದ ಆಚೆ ಬಂದು ನನ್ನ ಇನ್ನರ್ ಪ್ಲೇನಲ್ಲಿ ಇಲ್ಲಾದರೂ ನಿಮಗೆ ಸೂರ್ಯ ಹುಟ್ಟುತ್ತೆ, ಸೂರ್ಯ ಮುಳುಗುತ್ತೆ, ದಿಕ್ಕುಗಳು ಗೊತ್ತಾಗುತ್ತೆ. ಇನ್ನರ್ ಪ್ಲೇನಲ್ಲಿ ಹೆಂಗೆ ದಿಕ್ಕುಗಳನ್ನು ಕಂಡು ಹಿಡ್ಕೊಳ್ತೀರಿ? ಸೊ ಆ ದಿಕ್ಕುಗಳನ್ನು ಕಂಡು ಹಿಡ್ಕೊಳ್ಳೋದಕ್ಕೂ ನಾನು ಕೆಲವೊಂದು ಟ್ಯಾಟುಗಳನ್ನು ಪ್ರೋಗ್ರಾಮ್ ಮಾಡಿ ಹಾಕ್ಕೊಳ್ತೇನೆ. ಮತ್ತು ಸುಮ್ಮ ಸುಮ್ಮನೆ ನಾನು ಟ್ಯಾಟುಗಳನ್ನು ಹಾಕ್ಕೊಳ್ಳಲ್ಲ. ಒಂದು ಪರ್ಟಿಕ್ಯುಲರ್ ಇವೆಂಟ್ ನನ್ನ ಲೈಫಲ್ಲಿ ಆಗಬೇಕು, ಅದನ್ನು ಡಾಕ್ಯುಮೆಂಟ್ ಮಾಡ್ತೇನೆ, ಅದಕ್ಕೆ ನನ್ನ ಸ್ಮೃತಿಯನ್ನು ಟೈ ಮಾಡ್ತೇನೆ. ಮಾಡ್ಕೊಂಡಾಗ ಏನಾಗುತ್ತೆ, ನಾನು ಸಾಮಾನ್ಯವಾಗಿ ನವರಾತ್ರಿ, ಪ್ರತಿ ನವರಾತ್ರಿಗೆ ಈ ಟ್ಯಾಟುಗಳನ್ನು ಹಾಕ್ಸ್ಕೊಳ್ತೇನೆ. ಮತ್ತು ಇದು ನಾನು ಕನಸಿನಲ್ಲಿ ಹೇಳೋದಕ್ಕೆ ಸಹಕಾರಿಯಾಗತ್ತೆ. ಬೇರೆ ಡೈಮೆನ್ಷನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ, ಆ ಡೈಮೆನ್ಷನಲ್ ಕ್ವಾಲಿಟಿ ಏನಿದೆ, ಅಲ್ಲಿ ಮ್ಯಾಟ್ರ್ ಯಾವ ರೀತಿ ವರ್ಕ್ ಆಗುತ್ತೆ, ಸ್ಪಿರಿಟ್ ಯಾವ ರೀತಿ ಮೂವ್ ಆಗುತ್ತೆ ಅಂತ ಗುರುತಿಸ್ಕೊಳ್ಳೋದಕ್ಕೆ ನಾನು ಈ ಟ್ಯಾಟುಗಳು ಮಾಡ್ಕೊಂಡಿರೋದು. Not for the fancy thing. If you consider it as a fancy ಅಂತಂದ್ರೂ ಕೂಡ ನಾನು ನಮ್ಮ ಅಜ್ಜನ ಕಾಲಕ್ಕೂ ಕನೆಕ್ಟ್ ಆಗಬಲ್ಲೆ. ಅಂದರೆ G K Venkatesh music director ಏನಿದ್ರು, ಸೊ ಅಥವಾ ನಿಮ್ಮ ಲತಾ ಮಂಗೇಶ್ಕರ್ ಅವರ ಗುರುಗಳು ಏನಿದ್ರು, ಆಗಿನ ಕಾಲದ ಮ್ಯೂಸಿಕ್ ಡೈರೆಕ್ಟರ್ ಏನಿದ್ರು, ಆಗಿನ ಕಾಲದ ಮೊಹಮ್ಮದ್ ರಫಿ ಅವ್ರಿಗೂ ಕನೆಕ್ಟ್ ಆಗಬಲ್ಲೆ. ಇವತ್ತಿನ ಕಾಲದ ನಮ್ಮ ವಾಸುಕಿ ವೈಭವ್ ಅವನಿಗೂ ಕೂಡ ಕನೆಕ್ಟ್ ಆಗಬಲ್ಲೆ, ಅವನ ಮಕ್ಕಳಿಗೂ ಕನೆಕ್ಟ್ ಆಗಬಲ್ಲೆ. ಸೊ ನನ್ನ ಜನ್ರೇಷನ್ ಏನಿದೆ, ನೈನ್ಟೀನ್ ಸೆವೆಂಟಿ ನೈನ್ ಅಥವಾ ಏಯ್ಟೀಸ್ ಜನ್ರೇಷನ್ ಅವರು, ಸೆವೆಂಟಿ ಫೈವ್ ಏಯ್ಟೀಸ್ ಜನ್ರೇಷನ್ ಅವರು, ನಾವು ವಿಶೇಷವಾದ ಜನ್ರೇಷನ್ ಜನ. ಅಂದರೆ ನಾವು ಹಿಂದಿನ ಎರಡು ತಲೆಮಾರಿಗೂ ಕನೆಕ್ಟ್ ಆಗಬಲ್ಲೆವು, ಮುಂದಿನ ಎರಡು ತಲೆಮಾರಿಗೂ ನಾವು ಕನೆಕ್ಟ್ ಆಗಬಲ್ಲೆವು. ಸೊ ಐದು ಜನ್ರೇಷನ್ಗೆ ಕನೆಕ್ಟ್ ಆಗುವಂಥ ಒಬ್ಬ ವ್ಯಕ್ತಿ ಆಗೋದಕ್ಕೇ ನಾನು ಈ ಟ್ರಾ ಈ ಈ ಟ್ಯಾಟುಗಳು ಕೂಡ ಅದು ಸಪೋರ್ಟ್ ಆಗಿದೆ. ತುಂಬ ಮಡಿವಂತಿಕೆಯಿಂದ ಇದ್ದರೆ ಕೆಲವೊಬ್ಬರಿಗೆ ಇಷ್ಟ ಆಗೋದಿಲ್ಲ, ಅಥವಾ ಟ್ಯಾಟು ಹಾಕ್ಕೊಂಡ್ರೆ ಕೆಲವೊಬ್ರಿಗೆ ಇಷ್ಟ ಆಗೋದಿಲ್ಲ. ಸೊ ಮಡಿವಂತಿಕೆಯ ಜೊತೆಗೆ ಟ್ಯಾಟುಗಳನ್ನು ನಾನು ಹಾಕ್ಕೊಂಡು ಎಲ್ಲರನ್ನೂ ಕೂಡ ಆಕರ್ಷಿಸಿ ಅದರ ಒಂದು ಸೈನ್ಸ್ ಆ್ಯಂಡ್ ಸೀಕ್ರೆಟ್ ಸುಮ್ಮನೆ ಹಾಕ್ಸ್ಕೊಳ್ಳೋದಲ್ಲ ನೋಡಿ, ಅದನ್ನು ನಾವು ಪ್ರಯೋಗ ಮಾಡಿದ್ದೀವಿ. ಯಾರ್ಯಾರಿಗೆ ತುಂಬ ಹಿಂಸೆ ಆಗ್ತಿತ್ತು, ನಾವು ಹೇಳಿದ್ದೀವಿ ನಿಮ್ಮ ನೀವು ಟ್ಯಾಟು ಹಾಕ್ಕೊಂಡಿದ್ದೀರಿ, ಚೇಳಿನ ಟ್ಯಾಟು ಅಂತಂದಾಗ ಅವರು ಎಲ್ಲೋ ಸೊಂಟದಲ್ಲಿ ಹಾಕ್ಕೊಂಡಿರೋದು, ಹೌದು ನಾನು ನಂದು ಸ್ಕಾರ್ಪಿಯನ್ನು ರಾಶಿ, ಅದಕ್ಕೆ ನಾನು ಏನಪ್ಪ ಸ್ಕಾರ್ಪಿಯನ್ನು ಟ್ಯಾಟು ಹಾಕ್ಸ್ಕೊಂಡಿದ್ದೀನಿ. ಜೀವನ ಪೂರ್ತಿ ಕೊಂಕು, ಅವ್ರಾರು ಕೊಂಕ್ತಾ ಇರ್ತಾರೆ, ಅತ್ತೆ ಮಾವ ಕೊಂಕ್ತಾ ಇರ್ತಾರೆ, ಕೊಂಕು. ಸೊ ಮತ್ತು ಕೆಲವೊಬ್ಬರು ಸಿಂಹನ ಹಾಕ್ಕೊಂಡಿದ್ರು, ಬೇರೆ ಜಗಳ, ಕೋಪ. ಸೊ ಹೀಗೆ ನಮ್ಮ ದೇಹದಲ್ಲಿರುವ ಅಥವಾ ನಾವು ನೋಡುವ ಯಾವುದೇ ಚಿತ್ರಿಕೆ ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ರಿಫ್ಲೆಕ್ಟ್ ಆಗುತ್ತೆ ಮತ್ತು ಕ್ಯಾರೆಕ್ಟರ್ ಮೇಲೆ ಬಿಹೇವ್ ಆಗುತ್ತೆ ಅಂತ. ಸೊ ಹೇಗೆ ಸಂಕೇತಗಳ ರೂಪದಲ್ಲಿ, ಸಿಂಬಾಲಜಿ ರೂಪದಲ್ಲಿ ಲಾಂಛನಗಳು ಅಂತ ನೀವು ನೋಡಿರ್ತೀರಿ. ಲಾಂಛನಗಳೇನು, ಒಬ್ಬ ರಾಜನ ಬರ್ತಾ ಇದ್ದರೆ ಅವನ ಹಿಂದೆ ಲಾಂಛನಗಳಿರುತ್ತೆ, ಸೂರ್ಯ, ಚಂದ್ರ, ಮತ್ತು ನವಿಲು, ಆಮೇಲೆ ಏನೋ ಒಂದು ತ್ರಿಶೂಲ, ಆಮೇಲೆ ಎರಡು ಏನಂತಾರೆ ಗಂಡ ಬೇರುಂಡ. ಇವು ಇನ್ನರ್ ಪ್ಲೇನಿನ ಸೀಕ್ರೆಟ್ಸ್ಗಳು. ಇನ್ನರ್ ಪ್ಲೇನಲ್ಲಿ ಅವನು ಎಷ್ಟು ಸ್ವಾಮ್ಯತೆಯನ್ನು ಸಾಧಿಸಿದಾನೆ ಅನ್ನೋಗೋಸ್ಕರ ಅವನು ಅದನ್ನು ಗುರುತಿಸೋದಕ್ಕೆ ಲಾಂಛನಗಳನ್ನು ಇಟ್ಕೊಂಡು ಹೋಗ್ತಾನೆ. ಅದೇ ರೀತಿ ನಾವು ಅಡ್ಡ ಪಟ್ಟಿ ಹಾಕೊಳ್ಳೋದು, ಉದ್ದ ಪಟ್ಟಿ ಹಾಕೊಳ್ಳೋದು, ಮಧ್ಯ ಕೆಂಪು ಹಾಕೊಳ್ಳೋದು, ಮಧ್ಯ ಬಿಳಿ ಹಾಕೊಳ್ಳೋದು, ಇದೇನು ನಾಮಧಾರಣೆ ಮಾಡ್ತಾರಲ್ಲ, ಈ ನಾಮಧಾರಣೆಗಳು ಕೂಡ ನಿಮ್ಮ ಇನ್ನರ್ ಪ್ಲೇನಲ್ಲಿ, ಪರ್ಟಿಕ್ಯುಲರ್ ಪ್ಲೇನ್, ಪರ್ಟಿಕ್ಯುಲರ್ ಅಸೆಂಡಿಂಗಲ್ಲಿ ಬರುವಂಥದ್ದು. ನೀವು ನೋಡಿದಿರಲ್ವ, ನಾರದ್ರ ಮೇಲೆ ಹೋಗ್ತಾರೆ, ಕೆಳಗೆ ಬರ್ತಾರೆ, ಅವರ ಜಟೆನ ಇಟ್ಕೊಂಡು ಇವತ್ತು ರಾಕೆಟ್ ಸೈನ್ಸ್ನ ಮಾಡಿದ್ದಾರೆ, ಅವ್ರು ಹಾಕಿಕೊಳ್ಳುವ ನಾಮ. ಸೊ ಊರ್ಧ್ವ ಲೋಕಕ್ಕೆ ಪ್ರಯಾಣಕ್ಕಾಗಲಿ ಅಧೋ ಲೋಕಕ್ಕೆ ಪ್ರಯಾಣಕ್ಕಾಗಲಿ there are certain ಸಿಂಬಾಲಜೀಸ್, ಲಾಂಛನಗಳು ಗುರುತಿಗೆ ಬರುತ್ತೆ. ಇದೆಲ್ಲ ಇನ್ನರ್ ಪ್ಲೇನ್ ಸೀಕ್ರೆಟ್ಸ್, ಇದನ್ನು ಹಾಕ್ಕೊಳ್ತೇವೆ. ಸಾಮಾನ್ಯ ಮಟ್ಟದಲ್ಲಿ ನಾವು ಹಾಕುವ ಕುಂಕುಮ ಅಗ್ನವನ್ನು ಆ್ಯಕ್ಟಿವೇಟ್ ಮಾಡೋದು, ಇಲ್ಲಿ ಹಾಕೋ ಹಳದಿ ಶ್ರೀಗಂಧ, ಇಲ್ಲಿ ಗುರುಚಕ್ರ ಅಂತ ಇದೆ, ಅದನ್ನು ಆ್ಯಕ್ಟಿವೇಟ್ ಮಾಡ್ಕೋತೀವಿ. ಗೊತ್ತಿದ್ದು ಈ ಚಕ್ರಗಳನ್ನು ಆ್ಯಕ್ಟಿವೇಟ್ ಮಾಡಿಕೊಳ್ಳುವ ಸ್ವಭಾವವನ್ನು ಉಂಟು ಮಾಡಿ ಸ್ಪರ್ಶನೆ ಮಾಡಿದಾಗ ಮಾತ್ರ ನಮಗೆ ಅದರದ್ದು ಅಪ್ಲಿಕೇಶನ್ ಯೂಸ್ ಆಗುತ್ತೆ, ಇಲ್ಲಾಂದರೆ ಮುಖ ಶೃಂಗಾರ ಆಗುತ್ತೆ ಅಷ್ಟೇ. ಬಟ್ ನಮ್ಮ Sanatana ಧರ್ಮದಲ್ಲಿ ಮುಖ ಶೃಂಗಾರ ಇರಲಿಲ್ಲ, ಅದ್ರ ಹಿಂದೆ ಒಂದು ಅಥೆಂಟಿಕ್ ಸೈನ್ಸ್ ಇತ್ತು, ಅಪ್ಲಿಕೇಶನ್ ಸೈನ್ಸ್ ಇತ್ತು. ಈಗ ಅಪ್ಲಿಕೇಶನ್ ಮೊಬೈಲ್ ಯೂಸ್ ಮಾಡೋರಿಗೆ ಅಪ್ಲಿಕೇಶನ್ ಅಂದ್ರೆ ಅರ್ಥ ಆಗುತ್ತೆ. ಸನಾತನದ ಎಲ್ಲ ಕಾರ್ಯಚಟುವಟಿಕೆಗಳು ಮುಖದಲ್ಲಿ ಬಳಸುವಂಥದ್ದು ಮೇಕಪ್ಗಿರಲಿಲ್ಲ, ಚುಚ್ಚುವಂಥದ್ದು ಫ್ಯಾನ್ಸಿಗಿರಲಿಲ್ಲ, ಹಾಕೊಳ್ಳೋ ಬಟ್ಟೆ ಫ್ಯಾನ್ಸಿಗಿರಲಿಲ್ಲ. It has an authentic science, applied science ಅಂತ ಹೇಳ್ತೀವಿ, ಅದನ್ನು ಅನುಷ್ಠಾನಕ್ಕೆ ತರುವಂಥ ಅಧ್ಯಾತ್ಮ ಅಂತ. ಸೊ ಹೀಗಾಗಿ ಮುಂದಿನ ಜನ್ರೇಷನ್ ಅವರಿಗೂ ಕೂಡ ಈ ಹಚ್ಚೆಯ ಅಥವಾ ಟ್ಯಾಟುವಿನ ಒಂದು ಮಹ ಮಹಿಮೆನ ಹೇಳ್ತಾ ಹೋಗಬೇಕು ಅಂತ. ಇನ್ಫ್ಯಾಕ್ಟ್ ರಾಮನ ಮೇಲಿನ ಭಕ್ತಿಗೆ ನನ್ನ ಮುಖ ತುಂಬ ರಾಮ ಟ್ಯಾಟು ಹಾಕ್ಸ್ಕೋಬೇಕು ಅಂತಿದ್ದೆ. ನನ್ನ ಧರ್ಮ ಪತ್ನಿಯವ್ರು ಹೇಳಿದ್ರಪ್ಪ, ಈಗ ತಾನೇ ನಿಂಗೆ ಮಗು ಹುಟ್ಟಿದೆ, ಸರಿಯಾಗಿ ನಿನ್ನ ಮುಖ ನೋಡಲಿ, ನಿನ್ನ ಮುಖ ನಿನ್ನ ನಿಮ್ಮ ಮುಖವು ಅವಳಲ್ಲಿ ಅವಳ ಸ್ಮೃತಿಗೆ ಬರಲಿ, ಆಮೇಲೆ ನೀನು ಏನಾರ ಮಾಡ್ಕೋ ಅನ್ನೋ ಲೆಕ್ಕಕ್ಕೆ ಅವರು ಬುದ್ಧಿವಾದ ಹೇಳಿದರು. ಇಲ್ಲ ಅಂತಂದರೆ ರಾಮನ್ನ ಆರಾಧಿಸುವ ಜನ, ಹೃದಯದಲ್ಲಿ ಇಟ್ಕೊಂಡಿರೋ ಜನ, ತಲೆ ಮೇಲೆ ಇಟ್ಕೊಂಡಿರೋ ಜನ, ನೀವು ಫೇಸ್ಬುಕ್ಕಲ್ಲಿ ಹಾಕೊಳ್ಳೋ ಬದಲು ಫೇಸಲ್ಲಿ ರಾಮನಾಮ ಬರ್ಕೊಂಡು ತೋರಿಸಿ, ಆವಾಗ ನಮ್ಮ ನಿಜವಾದ ಭಕ್ತಿ ಆಚೆ ಬರುತ್ತೆ. ನಾನು ಇದನ್ನು ಟ್ಯಾಟು ಹಾಕೊಂಡ್ಮೇಲೆ ಮತ್ತೆ ಇನ್ನೊಂದು ಸಾರಿ ನಿಮ್ಮ ಮುಂದೆ ಬರ್ತೀನಿ. It is not for showing off, it is off showing ಅಷ್ಟೇ. ಸೊ ಅದನ್ನು ಮಾಡ್ತಾಯಿದ್ದೀವಿ, ಅದಕ್ಕೆಪ್ಪ ಟ್ಯಾಟು ಹಾಕ್ಕೊಂಡಿರೋದು. ಇದನ್ನು ನೋಡಿ ಒಂದಿಷ್ಟು ಜನ ಹೆದರ್ತಾರೆ, ಒಂದಿಷ್ಟು ಜನ ಅಪ್ರಿಷಿಯೇಟ್ ಮಾಡ್ತಾರೆ, ಒಂದಿಷ್ಟು ಜನ ದೂರ ಇಡ್ತಾರೆ. So I get to know their reactions, but this is for the inner secrets. As we ha carry the muscle memory, ದೇಹ ಚಿತ್ತ ಅಂತ ಒಂದಿದೆ, body has its own memory. So ನನ್ನ ಸೂಕ್ಷ್ಮ ಶರೀರದಲ್ಲೂ ಕೂಡ ಈ ಹಚ್ಚೆ, ಈ ಟ್ಯಾಟು ಮುದ್ರಿತವಾಗಿರುತ್ತೆ. ಸೊ ನನ್ನ ಸೂಕ್ಷ್ಮ ಶರೀರದಲ್ಲೂ ನಾನು ಗುರುತಿಸ್ತೇನೆ. ಹೀಗಾಗಿ ಸೂಕ್ಷ್ಮ ಶರೀರ ಯಾನ ಮಾಡೋಕ್ಕಾಗಲಿ, ಆಸ್ಟ್ರಲ್ ಟ್ರಾವೆಲ್ ಮಾಡೋದಕ್ಕಾಗಲಿ, ಕನಸಿನಲ್ಲಿ ಹೇಳೋದಕ್ಕಾಗಲಿ ಈ ಟ್ಯಾಟುಗಳು ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಟ್ಯಾಟು ಹಾಕ್ಕೊಂಡಿರೋದು.